ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ವರುಣಾ ಕ್ಷೇತ್ರದ ಸುತ್ತೂರು ಹಾಗೂ ಹದಿನಾರು ಗ್ರಾಮಗಳಲ್ಲಿ ತಾಲೂಕಿನ ಪಶು ಇಲಾಖೆ ವತಿಯಿಂದ ಫಲಾನುಭವಿಗಳಿಗೆ ನಾಟಿ ಕೋಳಿ ತಳಿಗಳನ್ನು ಉಚಿತವಾಗಿ ನೀಡಲಾಯಿತು. ತಾಲೂಕಿನ ಪಶು ಇಲಾಖೆಯ ಅಧಿಕಾರಿಗಳಾದ ಮಲ್ಲಿಕಾರ್ಜುನ್ ಹಾಗೂ ಸಿಬ್ಬಂದಿ ವರ್ಗ, ಸುತ್ತೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರಂಗಸ್ವಾಮಿ, ಹದಿನಾರು ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಪುಟ್ಟತಾಯಮ್ಮ ಶಿವಣ್ಣ, ಉಪಾಧ್ಯಕ್ಷ ಗುರುಮಲ್ಲಪ್ಪ ಹಾಗೂ ಸಿಬ್ಬಂದಿ ವರ್ಗದವರು ಹಾಜರಿದ್ದರು.
ಹೋಗಿ ಸರ್, ಹೋಗಿ ಸರ್. ರೇ, ಇಲ್ಲಿ ನಿಂತಿರೋರೆಲ್ಲ ಟೋಕನ್ ಇಸ್ಕೊಂಡಿದ್ದೀರನ್ರಿ? ಹಾ, ಇಲ್ಲಿ ಯಾರ ಹತ್ರ ಟೋಕನ್ ಇಸ್ಕೊಂಡಿದ್ದೀರಾ? ಹತ್ತು ನಿಮಿಷಕ್ಕೆ ಯಾರನ್ನೂ ಉಳಿಸ್ಕೊಳ್ಳಲ್ಲ, ಇಲ್ಲೇನು ಊಟ ಹಾಕಲ್ಲ. ಹತ್ತು ನಿಮಿಷ ನಿಲ್ಸಿ ಕಳಿಸ್ಬಿಡ್ತೀವಿ, ಮನೆಗೆ ಹೋಗಿ ಕುಯ್ಕೊಂಡು ಕುತ್ಕೊಳ್ಳೋದು. ಹತ್ತು ನಿಮಿಷ ಆದ್ಮೇಲೆ ನೀವು ಇರ್ತೀನಿ ಅಂದ್ರೆ ಇಸ್ಕೊಳ್ಳಲ್ಲ.
ಹಿಂದಿಂದ ತೆಗಿ ಕಾಣಿಸುತ್ತೆ.
ಸಾಗರ ಇವ್ರ ಕೈಗೆ ಒಂದೆರಡು ಕೊಡಿ.
ಅವ್ರ ಕೈ.
ಹಾ, ರೈಟ್, ಇವ್ರ ಕೈಗೆ ಒಂದು ಕೊಡಿ ಕೊಡಿ.
ಹಾ, ಸಾಕು ಬಿಡಿ ಅಷ್ಟೇ.
ನಾಯಕರೇ,
ಸ್ವಲ್ಪ ಹಿಂದೆ ಹೋಗಿ. ಅಣ್ಣ, ಈ ಕಡೆ ಬಂದ್ಬಿಡಿ ಬ್ರದರ್.
ಓಯ್ ಓಯ್,
ಇನ್ನೊಂದು ಸ್ವಲ್ಪ ಬನ್ನಿ ಮುಂದೆ ಬನ್ನಿ, ಬನ್ನಿ. ಸ್ವಲ್ಪ ಕೆಳಗಡೆ ಇಳಿ ಸರ್.
ಈ ಕಡೆ.
ಸರ್, ಅವ್ರು.
ಕರ್ನಾಟಕ ಕುಕ್ಕುಟ ಮಹಾಮಂಡಲ ಹಾಗೂ ಪಶುಪಾಲನಾ ಮತ್ತು ಪಶುವೈದ್ಯ ಸೇವಾ ಇಲಾಖೆ ನಂಜನಗೂಡು ಇವರ ಸಂಯುಕ್ತ ಆಶ್ರಯದಲ್ಲಿ ಈ ದಿನ ಹದಿನಾರು ಹಾಗೂ ಸುತ್ತೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಗಳಲ್ಲಿ ಪ್ರತಿ ಗ್ರಾಮ ಪಂಚಾಯತಿಗೆ ಐವತ್ತೈದು ಜನ ರೈತ ಮಹಿಳೆಯರಿಗೆ ಉಚಿತವಾಗಿ ನಾಟಿ ಕೋಳಿ ಮರಿಗಳ ವಿತರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ.
ನನ್ನ ಹೆಸರು ಹೇಳಿದ್ರೆ ಗೊತ್ತಾಗುತ್ತೆ.
ಇದರ ಮುಖ್ಯ ಉದ್ದೇಶ ಗ್ರಾಮೀಣ ರೈತ ಮಹಿಳೆಯರ ಸಬಲೀಕರಣ.
ಹಾಂ, ಡಾಕ್ಟರ್ ನಂಜೇಶ್ ಅಂತ ಹೇಳು, ಮೈಸೂರು ಅಂತ ಹೇಳಿದ್ರೆ.
ಏಕೆ ಅಂತಂದರೆ ಈಗ ಹಳ್ಳಿ ಭಾಗದಲ್ಲಿ ರಾಗಿ, ಭತ್ತ ಸಾಕಷ್ಟು ಬೆಳೀತಾರೆ.
ಹಾಂ, ನಮ್ಮ ಏಜ್ ಇಲ್ಲ, ನನಗಿಂತ ಒಂದು ಎರಡು ವರ್ಷ ದೊಡ್ಡವರು ಇವ್ರು.
ಅದರಲ್ಲಿ ಸಾಕಷ್ಟು ಶಕ್ತಿ ಕೊಡ್ತಕ್ಕಂಥ ಪದಾರ್ಥಗಳು, ಆದರೆ ಅದರಲ್ಲಿ ಪ್ರೋಟೀನ್ ಇರಲ್ಲ. ಸೊ ಈಗ ಈ ಒಂದು ನಾ ನಾವು ರೈತ ಮಹಿಳೆಯರಿಗೆ ನಾಟಿ ಕೋಳಿ ವಿತರಣೆ ಮಾಡೋದ್ರಿಂದ ಅವರು ಸಾಕಿ ಪ್ರತಿ ಒಂದು ಇಪ್ಪತ್ತು ಕೋಳಿನಲ್ಲಿ ಹತ್ತು ಹೆಣ್ಣು ಕೋಳಿ ಇರುತ್ತೆ, ಹತ್ತು ಗಂಡು ಕೋಳಿ ಇರುತ್ತೆ.
ಎಲ್ಲಿ ಎಲ್ಲಿದ್ದಾರೆ ಎಲ್ಲಿದ್ದಾರೆ ಈಗ ಅವರು? ತುಮಕೂರಲ್ಲಿದ್ದಾರಾ? ಮುಂಚೆ ಅಲ್ಲಿ ಜಾಯಿಂಟ್ ಕಮಿಷನರ್ ಆಗಿದ್ರು, ಇನ್ನೊಂದು ಎ ಟಿ ಡಿ ಅಂತ ಅಂದ್ಬಿಟ್ಟು.
ಪ್ರತಿ ಹೆಣ್ಣು ಕೋಳಿಯಿಂದ ಅರವತ್ತರಿಂದ ಎಂಬತ್ತು ಮೊಟ್ಟೆ ವರ್ಷಕ್ಕೆ ಬರ್ತದೆ.
ನನ್ನ ಹೆಸರು ಹೇಳು, ಗೊತ್ತಾಗುತ್ತೆ ನಿನಗೆ.
ಆರುನೂರಿಂದ ಎಂಟುನೂರು ಪ್ರತಿಶತ ಒಬ್ಬ ಒಂದು ಮನೆಗೆ ಮೊಟ್ಟೆ ಸಿಕ್ತಂಗೆ ಆಗ್ತದೆ. ಇದರಿಂದಾಗಿ ಈ ಒಂದು ಎಗ್ ಅಥವಾ ಮೊಟ್ಟೆ ಅಂತ ಏನು ಹೇಳ್ತೀವಿ, ಅದರಲ್ಲಿ ಪ್ರೋಟೀನ್ ಜಾಸ್ತಿ ಇರುತ್ತೆ. ಹಂಗಾಗಿ ಬಾಣಂತಿಯರಿರ್ಬೋದು, ಗರ್ಭಿಣಿಯಾಗಿರ್ಬೋದು, ಮಕ್ಕಳಾಗಿರ್ಬೋದು, ಅವುಗಳ ಒಂದು ಪ್ರೋಟೀನ್ ಕೊರತೆಯನ್ನು ನೀಗಿಸ್ಲಿಕ್ಕೆ ಇದು ತುಂಬ ಸಹಕಾರಿಯಾಗಿರುತ್ತೆ. ಮತ್ತು ಮೇಯ್ನಾಗಿ ಈಗ ಕುಕ್ಕುಟ ಮಹಾಮಂಡಲದಲ್ಲಿ ಸಾಕಷ್ಟು ಜನ ರೈತ ಸಂಘ ಸಂಸ್ಥೆ ಸಂಘದ ರೈತರುಗಳಿರ್ತಾರೆ. ಅವರಿಂದ ಬೆಳೆದಂಥ ಮರಿಗಳನ್ನು ಈ ಒಂದು ರೈತ ಮಹಿಳೆಯರು ಕೊಡೋದ್ರಿಂದ ಅವ್ರಿಗೊಂದು ಮಾರ್ಕೆಟ್ನ ಕ್ರಿಯೇಟ್ ಮಾಡ್ದಂಗೆ ಆಗ್ತದೆ. ಆ ಉದ್ದೇಶದಿಂದ ರೈತರಿಂದ ರೈತರಿಗೆ ನಾವು ಈ ಒಂದು ಕೋಳಿ ಮರಿಗಳನ್ನ ವಿತರಣೆ ಮಾಡಲಿಕ್ಕೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ವರುಣಾ ವಿಧಾನಸಭಾ ಕ್ಷೇತ್ರದಲ್ಲಿ ಆಲ್ಮೋಸ್ಟ್ ಎರಡು ಸಾವಿರ ಜನ ರೈತ ಮಹಿಳೆಯರಿಗೆ ಈ ಒಂದು ಉಚಿತವಾಗಿ ನಾಟಿ ಕೋಳಿ ಮರಿಗಳನ್ನ ವಿತರಣೆ ಮಾಡ್ತಾ ಇದ್ದೀವಿ. ಪ್ರತಿ ಗ್ರಾಮ ಪಂಚಾಯತಿಗೆ ತಲಾ ಐವತ್ತೈದು ರೈತ ಮಹಿಳೆಯರಿಗೆ ಕೊಡ್ತಾ ಇದ್ದೀವಿ. ಸೊ ಈ ದಿನ ನಾವು ಹದಿನಾರು ಮತ್ತು ಸುತ್ತೂರಿನಲ್ಲಿ ವಿತರಣೆ ಮಾಡಿದ್ದೀವಿ.
ಎಲ್ಲ ವರ್ಗದ ಜನರು ಕೊಡ್ತಾ ಇದ್ರಲ್ಲ sir?
S C, S T, O B C, general ಮತ್ತು ಅಲ್ಪಸಂಖ್ಯಾತರು
general, ಸಾಮಾನ್ಯ.
ಹ್ಞೂ ಹ್ಞೂ
ಮತ್ತು ಫಿಸಿಕಲಿ ಹ್ಯಾಂಡಿಕ್ಯಾಪ್ಟ್, ಈ ಕೆಟಗರಿ ವೈಸು ಸರ್ಕಾರ ಏನು ನಿಗದಿಪಡಿಸಿದೆ ಅದರ ಪ್ರಕಾರನೇ ನಾವು ವಿತರಣೆ ಮಾಡ್ತೀವಿ.
ಹ್ಞೂ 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 ರೈತರಿಗೆ ಕೋಳಿಯಿಂದ ಉತ್ಪಾದನೆ ಹೆಂಗೆ ಮಾಹಿತಿ ಕೊಡ್ತೀರಾ ಅವ್ರಿಗೆ, ರೈತರಿಗೆ?
ಈಗ ಇಲ್ಲಿ ವಿತರಣೆ ಮಾಡಿದ ತಕ್ಷಣ ಅವಕ್ಕೆ ಏನೇನು ಕೊಡ್ಬೇಕು, ಈಗ ಈಗ ಹೇಳಿದ್ವಿ ನಾವು ನಿಮ್ಮ ಎದುರುಗಡೆನೆ, ಬೆಲ್ಲದ ನೀರು ಕೊಡಿ, ಉಸಿರು ಕಟ್ಟಂಗೆ ನಿಧಾನಕ್ಕೆ ತಗೊಂಡೋಗಿ ಗಾಳಿ ಆಡ್ತಕ್ಕಂಥ ಒಂದು ಇದರಲ್ಲಿ ಅಂತ ಅಂದ್ಬಿಟ್ಟು ಹೋದ ನಂತರ ಅವಕ್ಕೆ ಏನು ಫೀಡ್ ಮಾಡಬೇಕು ಅನ್ನೋದನ್ನು ನಮ್ಮ ಇಲ್ಲಿ ಬರ್ತೆ ಬಂದಿರತಕ್ಕಂಥ ಸಿಬ್ಬಂದಿ ವರ್ಗದವ್ರಿಗೆ ಹೇಳಿ ಅವ್ರಿಗೆ ಕಳಿಸ್ಕೊಡ್ತೀವಿ.
ಈ ತಳಿ ಕೊಟ್ಟಾಗ ಹುಂಜ ಅಂದರೆ ತಳಿ ಉತ್ಪಾದನೆ ಮಾಡಲಿಕ್ಕೆ ಒಂದು ಗಂಡು ತಳಿಗಳನ್ನು ಕೊಡ್ತಾ ಇದ್ದಾರೆ ಜೊತೆಲಿ.
ಅದು ಹತ್ತು ಗಂಡಿರ್ತದೆ, ಹತ್ತು ಹೆಣ್ಣಿರುತ್ತೆ.
ಓಹ್, ಹಂಗೆ.
ಈ ಹೆಣ್ಣು ಮರಿಗಳಿಂದ ಅರವತ್ತರಿಂದ ಎಂಬತ್ತು ಒಂದು ಮರಿಗೆ. ಸೊ ಹಂಗಾಗಿ ಒಂದು ಪ್ರತಿಶತ ಒಂದು ಆರುನೂರಿಂದ ಎಂಟುನೂರು ಮೊಟ್ಟೆ ಅವರು
ಹ್ಞೂ ಹ್ಞೂ
ವರ್ಷದಲ್ಲಿ ಸಿಗುತ್ತೆ.
ಹ್ಞೂ ಮನೆಗಾರ ಉಪಯೋಗಿಸ್ಬೋದು.
ಮಾರ್ಕೊಳ್ಳಾರಬೋದು ಅಥವಾ ಮನೆಗಾರ ಉಪಯೋಗಿಸ್ಕೋಬೋದು. ಮಕ್ಕಳಿಗೆ, ಬಾಣಂತಿರಿಗೆ, ಗರ್ಭಿಣಿಯವರಿಗೆ ತುಂಬ ಅನುಕೂಲ ಆಗ್ತದೆ.
ಹ್ಞೂ ಹ್ಞೂ
ನಾನು ಹೇಳ್ದಂಗೆ ಪ್ರೋಟೀನ್ ಕೊರತೆ ನೀಗ್ಸಲ್ಲಿ ನೀಗಿಸುವ ನಿಟ್ಟಿನಲ್ಲಿ ಇದು ಅತ್ಯಂತ ಸಹಾಯಕಾರಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಈಗ ನೀವು ಮೊಟ್ಟೆನೂ ಮಾರ್ಬೋದು, ಮೊಟ್ಟೆ ಹಾಕ್ಸಿ ಜನ ಮೊಟ್ಟೆನೂ ಮಾರ್ಬೋದು.
ಅವರ ಮೊಟ್ಟೆ ಸ- ಸ- ಅಕ್ಕಪಕ್ಕದವ್ರಿಗೆ ಸೊ ಒಂದು ಸಬಲೀಕರಣ ಆಗ್ಲಿಕ್ಕೆ ಅನುಕೂಲ ಆಗ್ತದೆ,
ಅದೇ ಆಯಾ ಗ್ರಾಮಗಳಲ್ಲಿ ಶಾಲೆಗಳಿರ್ತವೆ, ಅಲ್ಲಿಗೆ ಒದಗಿಸ್ಕೊಡ್ಬೋದಲ್ಲ.
ಒದಗಿಸ್ಕೊಡ್ಬೋದು.
ಹ್ಞೂ ಹ್ಞೂ ಈಗ ಸರ್ಕಾರ ಮೊಟ್ಟೆ ವಿತರಣೆ ಮಾಡ್ತಾ ಇದೆಯಲ್ಲ, ಅದಕ್ಕೂ ಸಹಕಾರಿ ಆಗುತ್ತೆ.
ಅದು ಅವ್ರಿಗೆ ಮೊಟ್ಟೆ ವಿತರಣೆ ಏನು ಹೆಚ್ಚಿನ ಪ್ರಮಾಣದಲ್ಲಿದ್ರೆ ಅವ್ರಿಗೆ ಬಿಟ್ಟಿದ್ದು. ಆ ಒಂದು ರೈತ ಮಹಿಳೆಯರು ಅಲ್ಲೇ ತಗೊಂಡೋಗಿ ಕೊಡ್ತೀನಿ ಕೊಟ್ಕೋಬೋದು.
ಹ್ಞೂ ಹ್ಞೂ
ಅಯ್ಯೋ, ಅಲ್ಲಿ ಪಕ್ಕ ಪಕ್ಕದವ್ರು ತಗೋತಾರೆ. ನಾಟಿ ಕೋಳಿ ಮೊಟ್ಟೆ ಅಂದ್ರೆ ಭಾರಿ ಡಿಮ್ಯಾಂಡ್ ಇದೆ.
ಎಕ್ಸಸ್ ಬಂದಾಗ ಸೇಲ್ ಮಾಡ್ಕೋಬೋದು.
ಹಾಂ ಹಾಂ
ಸೊ ಹಂಗಾಗಿ ಏನು ಸಮಸ್ಯೆ ಇಲ್ಲ, ಅಲ್ಲೇ
ಅವ್ರ ಅವ್ರ ಮನೆಗೆ ಎಷ್ಟು ಬೇಕು ಉಪಯೋಗಿಸ್ಕೋಬೋದು.
ಈಗ ಕೋಳಿ ಕೊಟ್ಟಿದ್ರಲ್ಲ, ಎಲ್ಲ ನಾಟಿ ತಳಿನಾ?
ನಾಟಿ ತಳಿ.
ಎಲ್ಲ ನಾಟಿ. ಗುರುಮಲ್ಲಪ್ಪ ಅವರೇ, ನಿಮ್ಮ ಪಂಚಾಯತಿಲಿ ಕೋಳಿ ವಿತರಣೆ ಇದೆ, ಏನು ಹೇಳ್ತೀರಿ?
ನಮ್ಮ ಹದಿನಾರು ಗ್ರಾಮ ಪಂಚಾಯಿತಿ ವ್ಯಾಪ್ತಿ ವರುಣಾ ಕ್ಷೇತ್ರದಲ್ಲಿ ಕರ್ನಾಟಕ ಸರ್ಕಾರ ಮತ್ತು ಕುಕ್ಕೂಟದ ವತಿಯಿಂದ ಪ್ರತಿ ಗ್ರಾಮ ಪಂಚಾಯಿತಿಗೆ ಐವತ್ತೈದು ಫಲಾನುಭವಿ ರೈತ ಮಹಿಳೆಯರಿಗೆ ನಾಟಿ ಕೋಳಿಯನ್ನು ವಿತರಣೆ ಮಾಡುವ ಮೂಲಕ ಬಹುಮುಖ್ಯವಾದ ಒಂದು ಕಾರ್ಯಕ್ರಮವನ್ನು ನಮ್ಮ ಸರ್ಕಾರ ಹಮ್ಮಿಕೊಂಡಿತ್ತು. ಈ ಕಾರ್ಯಕ್ರಮದಲ್ಲಿ ನಾವು ಸಾಮಾನ್ಯ ವರ್ಗದವರಿಗೆ, ಎಲ್ಲ ವರ್ಗದ ಜನರಿಗೆ ಐವತ್ತೈದು ಮಹಿಳೆಯರನ್ನು ನಾವು ಆಯ್ಕೆ ಮಾಡಿಕೊಂಡು ಈ ದಿನ ನಾವು ಸರ್ಕಾರದ ವತಿಯಿಂದ ಅದನ್ನ ಪ್ರತಿ ಮಹಿಳೆಗೂ ನಾವು ಒಂದು ಮಹಿಳೆಗೆ ಇಪ್ಪತ್ತು ಕೋಳಿಗಳಂತೆ ಅವರಿಗೆ ನಾವು ಕೊಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮ ಭಾಳ ಉತ್ತಮವಾದ ಕಾರ್ಯಕ್ರಮ. ಏಕೆಂದರೆ ಈ ಕೋಳಿ ಕೊಡುವುದರಿಂದ ಅವರು ಆ ಕೋಳಿನ ಸಾಕಾಣಿಕೆ ಮಾಡಿ ಮೊಟ್ಟೆ ಬರ್ತಕ್ಕಂಥ ಮೊಟ್ಟೆಗಳನ್ನು ತಾವು ಉಪಯೋಗಿಸಿ ಸಾರ್ವಜನಿಕವಾಗಿ ಅವರು ವಿತರಣೆ ಮಾಡಿಕೊಂಡು ಜೀವನವನ್ನು ಸಾಗಿಸ್ಕೋಂಥ ಒಂದು ದೃಷ್ಟಿ ಇಟ್ಕೊಂಡು ಈ ಈ ಮ ಕೋಳಿಗಳನ್ನು ಮಾಡ್ತಕ್ಕಂಥ ರೈತರಿಂದ ರೈತರಿಗೆ ಕೊಡುವಂಥ ಒಂದು ವ್ಯವಸ್ಥೆ ಇದೆಯಲ್ಲ, ಇದು ಭಾಳ ಉತ್ತಮವಾದ ವ್ಯವಸ್ಥೆ.
ನಾನು ಲೇಡಿ ಎಲ್ಲೋ ಹೋಗ್ತಾರೆ, ಹೋದ್ರೆ ಅವ್ರ ಜೊತೆ ಹೋಗ್ಬಿಟ್ಟು ಹಂಗೆ ಹೋದೆ. ನಾನು ಹಿಂಗೆ
ಇದರಿಂದ ಇಬ್ಬರಿಗೂ ಅನುಕೂಲ ಆಗುತ್ತೆ, ಸಾಕಾಣಿಕೆ ಮಾಡೋರ್ಗೂ ಅನುಕೂಲ ಆಗುತ್ತೆ, ಈ ಕೊಟ್ಟಂಥ ರೈತ ಮಹಿಳೆಯರಿಗೂ ಅನುಕೂಲ ಆಗುತ್ತೆ.
ಅಲ್ಲೇ ಬಿಟ್ಟು ಬಂದೆ. ನಾನು ಇವ್ರ ಜೊತೆ ಬಂದ್ಬಿಟ್ಟೆ, ಅವ್ರು ಕೊಟ್ಟು ಬಂದೆ.
ಆ ಒಂದು ನಿಟ್ಟಿನಲ್ಲಿ ನಮ್ಮ ಸರ್ಕಾರ, ಈ ಕ್ಷೇತ್ರದ ಮುಖ್ಯಮಂತ್ರಿಗಳು ಇರ್ತಕ್ಕಂಥ ಒಂದು ಕ್ಷೇತ್ರ, ಉಸ್ತುವಾರಿ ಸಚಿವರು ಇರ್ತಕ್ಕಂಥ ಒಂದು ಗ್ರಾಮ, ಈ ಒಂದು ಗ್ರಾಮದಲ್ಲಿ ನಡೀತಂಥ ಈ ಒಂದು ಕಾರ್ಯಕ್ರಮ ಭಾಳ ಯಶಸ್ವಿಯಾಗಿ ಜರುಗಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ತಾಲೂಕು ಸಹಾಯಕ ನಿರ್ದೇಶಕರು, ಪಶು ಪಶುಪಾಲನೆ ಇಲಾಖೆ ಹಾಗೂ ನಮ್ಮ ಡಾಕ್ಟ್ರು, ನಮ್ಮ ಹದಿನಾರು ಗ್ರಾಮದ ಚಿಕಿತ್ಸಾಲಯ ಡಾಕ್ಟ್ರು ಹಾಗೂ ಸಿಬ್ಬಂದಿ ವರ್ಗದವರು, ನಮ್ಮ ಗ್ರಾಮದ ಮುಖಂಡರುಗಳು, ಪಂಚಾಯಿತಿ ಅಧ್ಯಕ್ಷರು, ಎಲ್ಲ ಮುಖಂಡರುಗಳು ಇದ್ದೀವಿ. ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ಜರುಗಿದೆ ಅಂತಕ್ಕಂಥ ಭಾಳ ಸಂತೋಷದಿಂದ ನಾನು
ಈಗ ಜನರಲ್ಗೆ ಎಲ್ಲರೂ ಕೊಟ್ಟರೆ ಯಾವ ರೀತಿ ಸಾಕಬೇಕು ಅಂತ ಹೇಳ್ತೀರಾ ಅವ್ರಿಗೆ?
ಅವರಿಗೆ ಪ್ರತಿಯೊಬ್ಬರು ಕೂಡ ಸಾಕಾಣಿಕೆ ಮಾಡಬೇಕಾದ್ರೆ ಡಾಕ್ಟ್ರ್ ಇದ್ದಾರೆ, ಅವ್ರು ಯಾವ ಥರ ರೇರಿಂಗ್ ಮಾಡಬೇಕು, ಏನು ಫೀಡ್ ಮಾಡಬೇಕು ಅನ್ನೋದನ್ನ ಅವರಿಂದ ಮಾಹಿತಿ ಕಲೆಕ್ಟ್ ಮಾಡಿ ಅವರು ಫಲಾನುಭವಿ ಅದನ್ನ ಮಾ ಉಚಿತವಾಗಿ ಪಡ್ಕೊಂಡು ಅದನ್ನ ಸಾಕಾಣಿಕೆ ಮಾಡಿ ಅವರು ಆರ್ಥಿಕವಾಗಿ ಸದೃಢವಾಗಬೇಕು.
ಈ ಪಂಚಾಯತಿಲಿ ಏನು ಸರ್ ನೀವು ಆಗಿದ್ದೀರಿ?
ನಾವು ಪಂಚಾಯಿತಿಯಲ್ಲಿ ನಾನು ಎರಡು ಟರ್ಮು ಪಂಚಾಯಿತಿ ಮಾಜಿ ಅಧ್ಯಕ್ಷರಾಗಿದ್ದೀನಿ. ಈ ಘಟಕದ ಅಧ್ಯಕ್ಷರು, ಕಾ ಹಿರಿಯ ಕಾಂಗ್ರೆಸ್ ಮುಖಂಡರಾಗಿದ್ದೀರಿ.
ನಿಮ್ಮ ಹೆಸರು?
ಎಸ್ ಗುರುಮಲ್ಲಪ್ಪ, ಮಾಜಿ ಗ್ರಾಮ ಪಂಚಾಯತಿ.
ಓಕೆ.